Hi friends, welcome to my channel. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಸ್ಪೆಷಲ್ ಆಗಿರುವಂಥ ರೆಸಿಪಿನ ತೋರಿಸ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸ್ಟಾರ್ಟಿಂಗಲ್ಲಿ ಆಲ್ರೆಡಿ ವಿಡಿಯೋದಲ್ಲಿ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರ್ಬೋದು ನಾನು ಏನು ರೆಸಿಪಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಅಂತ. ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಕಜ್ಜಾಯ ರೆಸಿಪಿನ ತೋರಿಸ್ತಾ ಇದ್ದೀನಿ. ಕಜ್ಜಾಯ ಅಂದರೆ ದೀಪಾವಳಿ ಹಬ್ಬದಲ್ಲಿ ಎಲ್ಲರೂ ಮಾಡ್ಕೊಳ್ಳೋದು ಸಹಜ. ಬಟ್ ನಾನು ಸಂಕ್ರಾಂತಿ ಸ್ಪೆಷಲಾಗಿ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಇದು ನಾನು ಮಾಡ್ತಾ ಇರುವಂಥ ಕಜ್ಜಾಯ ಆಂಧ್ರ ಸ್ಟೈಲಲ್ಲಿ ಮಾಡ್ತಾ ಇರುವಂಥ ಅರಿಸೆಲ್ಲು ಅಂತ ಹೇಳ್ತಾರೆ. ಆಂಧ್ರ ಸ್ಟೈಲ್ ಅವರು, ಆಂಧ್ರದವರು ಆಂಧ್ರ ಸ್ಟೈಲಲ್ಲಿ ಮಾಡ್ತಾ ಇರಲ್ವ, ಆ ಥರ ನಾನು ಇವತ್ತು ಕಜ್ಜಾಯನ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಆಂಧ್ರದವರು ಆಲ್ಮೋಸ್ಟ್ ಸಂಕ್ರಾಂತಿಗೆ ಜಾಸ್ತಿ ಮಾಡ್ಕೊಳ್ತಾರೆ, ಅರಿಸೆಲ್ಲು ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾರೆ. ಸೊ ಅದಕ್ಕೆ ನಾನಿವತ್ತು ಆ ರೆಸಿಪಿನ ಸಂಕ್ರಾಂತಿ ಸ್ಪೆಷಲ್ ಅಂತ ನಿಮ್ಗೆ ಹೇಳ್ಬೋದು. ಸೊ ನಾನಿಲ್ಲಿ ಅಕ್ಕಿ ತೊಗೊಂಡಿದ್ದೀನಿ. ನೀವು ರೇಷನ್ ಅಕ್ಕಿ ಆದರೂ ತೊಗೋಬೋದು, ಸೋನಾ ಮಸೂರಿ ಅಕ್ಕಿ ಆದರೂ ತೊಗೋಬೋದು. ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿನೇ ತೊಗೊಂಡಿದ್ದೀನಿ. ಸೊ ಅಕ್ಕಿನ ನೆನೆಸಿದ್ದೀನಿ ನಾನು ಒನ್ ಡೇ ಫುಲ್ಲು ನೈಟ್, ಅಂದರೆ ಒಂದು 12 ಅವರ್ಸ್ ಮೇಲೆ ಅಕ್ಕಿನ ನೆನೆಸಿಟ್ಟಿದ್ದೀನಿ. ನೆನೆಸಿ ಆನಂತರ ನೀರೆಲ್ಲ ಬಸಿ ಹಾಕಿದ್ದೀನಿ. ನೀರೆಲ್ಲ ಬಸಿ ಹಾಕಿ, ಅಂದರೆ ಒಂದು ಹೋಲ್ ಇರುವಂಥ ಬಾಸ್ಕೆಟ್ ತೊಗೊಂಡು ಅದಕ್ಕೆ ನಾನು ನೀರೆಲ್ಲ ಬಸಿ ಹಾಕಿದ್ದೀನಿ. ಬಟ್ ಒಣಗಾಕಿಲ್ಲ ಅಕ್ಕಿನ, ನೀರೆಲ್ಲ ಇಳ್ಕೊಂಡಿದೆ. ನಂತರ ಅಕ್ಕಿ ಉದುರುದ್ರಾಗ ಆಗುತ್ತಲ್ವ, ಆ ಥರ ಆದ ನಂತರ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ತೋರಿಸ್ತಿರೋ ಹಾಗೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ, ಈ ಥರ ರುಬ್ಕೋಬೇಕು. ಮಿಕ್ಸಿಲಿ ಪುಡಿ ಪುಡಿಯಾಗಿ ಬರೋ ತನಕ ರುಬ್ಕೋಬೇಕು. ರುಬ್ಕೊಂಡ ನಂತರ ನೀವು ಈ ಥರ ಒಂದು ಜಲ್ಡಿಲಿ ಹಾಕ್ಕೊಂಡು ಅದನ್ನು ಜಲ್ಡಿ ಮಾಡಿಕೊಂಡು, ಆಗ ಅದು ಎಷ್ಟು ನಾವು ಜಲ್ಡಿ ಮಾಡ್ಕೋತೀವೋ ಅಷ್ಟು ಹಿಟ್ಟನ್ನು ಒತ್ಕೊತ ಒತ್ಕೊತ ಗಟ್ಟಿಯಾಗಿ ಬಿಡಬೇಕು. ಸೊ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ವಿಡಿಯೋದಲ್ಲಿ, ಹಿಟ್ಟು ನಮಗೆ ಈ ಥರ ಕಟ್ಟಿದ್ರೆ ಉಂಡೆ ಆಗೋ ಥರ ಇರಬೇಕು. ಸೊ ಒಡೆದಿದ ತಕ್ಷಣ ಪುಡಿ ಆಗೋ ಥರ ಇರಬೇಕು ಅಕ್ಕಿ ಹಿಟ್ಟು ಫೈನಲಾಗಿ. ಸೊ ಇಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಆಲ್ರೆಡಿ ಅಕ್ಕಿ ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದ್ರ ಪ್ರಾಸೆಸ್ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ, ಹಾಗಾಗಿ ಸ್ವಲ್ಪ ವಿಡಿಯೋ ಲೆಂತ್ ಇದೆ, ನೋಡಬೇಡಿ ಕೊನೆ ತನಕ. ಇವಾಗ ಇಲ್ಲಿ ನಾನು 2 kg ration ಅಕ್ಕಿ ತೊಗೊಂಡಿದ್ದೀನಿ. ಅಂದರೆ 2 kgಗೆ 1.5 kg ಬೆಲ್ಲ ತೊಗೋತಾ ಇದ್ದೀನಿ. 800 ಗ್ರಾಮ್, 1 kgಗೆ 800 ಗ್ರಾಮ್ ಅಷ್ಟು ಬೆಲ್ಲ ಆಗುತ್ತೆ. ಸೊ ನಾನಿಲ್ಲಿ 1.5 kgಯಷ್ಟು ಬೆಲ್ಲನ ತೊಗೊಳ್ತಾ ಇದ್ದೀನಿ. ನಂತರ 2 ಲೀಟ್ರ್ ಎಣ್ಣೆ ತೊಗೊಂಡಿದ್ದೀನಿ. ಇದು ಎಣ್ಣೆ ಒತ್ತಿ ತಕ್ಕೊಳ್ಳೋಕ್ಕೆ, ಕಜ್ಜಾಯ ತಕ್ಕೊಳ್ಳೋಕ್ಕೆ, ಹಾಗೆ ಪಾಕ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಹಾಗೆ ಕಡಾಯಿಲಿ ಕಜ್ಜಾಯನ ಬೇಯಿಸ್ಕೊಳ್ಳೋದಕ್ಕೆ, ಅಂದರೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಸೊ ಇಷ್ಟು ಕಜ್ಜಾಯ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರುವಂಥ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಬೇಕಾಗಿರುವಂಥ ಎಲ್ಲ ವ್ಯವಸ್ಥೆನೇ ಮಾಡಿಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಆನ್ ಮಾಡಿಬಿಟ್ಟು ನಾನು ಇದಕ್ಕೆ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಡೈರೆಕ್ಟಾಗಿ ಕಟ್ ಮಾಡಿಬಿಟ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ.
ಸೊ ಬೆಲ್ಲ ಹಾಕ್ಕೊಂಡು ಪಾಕ ಕಾಯಿಸ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತಲ್ವ, ಹಾಗಾಗಿ ಫಸ್ಟ್ ಬೆಲ್ಲ ಹಾಕ್ಕೊಂಡು ಪಾಕ ಕಾಯಿಸ್ಕೋಬೇಕಾಗತ್ತೆ. ಕಜ್ಜಾಯ ಮಾಡ್ಕೊಳ್ಳೋದಕ್ಕೆ ಪಾಕನೇ ಮೇಯ್ನ್ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ನಿಮಗೆ ಪಾಕ ಕರೆಕ್ಟಾಗಿ ಬಂದಿಲ್ಲ ಅಂದರೆ ಕಜ್ಜಾಯ ಯಾವುದೇ ಕಾರಣಕ್ಕೂ ಬರಲ್ಲ ನಿಮಗೆ. ಸೊ ಪಾಕ ಮಾಡ್ಕೋಬೇಕಾದ್ರೆ ಕರೆಕ್ಟಾಗಿ ವಿಡಿಯೋ ನೋಡ್ಕೊಳ್ಳಿ ನೀವು ಒಂದ್ಸರಿ. ಪಾಕ ಮಾಡ್ಕೋಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಪಾಕ ಮಾಡ್ಕೋಬೇಕಾಗತ್ತೆ. ನಾನು ಬೆಲ್ಲದ ಪಾಕ ಮಾಡ್ತಾಯಿದ್ದೀನಿ, ಕೆಲವರು ಸಕ್ಕರೆ ಪಾಕ ಮಾಡಿಬಿಟ್ಟು ಕೂಡ ಕಜ್ಜಾಯನ ಮಾಡ್ತಾರೆ. ಬಟ್ ನಮ್ಮ ಕರ್ನಾಟಕ ಸ್ಟೈಲಲ್ಲಿ ನಾವು ಕಜ್ಜಾಯ ಮಾಡ್ಕೊಳ್ಳೋದಾದರೆ ಮಧ್ಯದಲ್ಲಿ ಹೋಲ್ ಮಾಡಿಬಿಟ್ಟು ಕಜ್ಜಾಯವನ್ನು ಮಾಡ್ಕೋತಾರೆ. ಬಟ್ ನಾನು ಹೋಲ್ ಮಾಡ್ದಿರ ಆಂಧ್ರ ಸ್ಟೈಲ್ ಅಂತ ಹೇಳಿದೆ ನಿಮಗೆ. ಸೊ ಅದೇ ಥರ ನಮಗೆ ಅಂಗಡಿಗಳಲ್ಲೆಲ್ಲ ಕಜ್ಜಾಯ ಸಿಗುತ್ತೆ ಗೊತ್ತಾ, ನಮಗೇನಾದ್ರು ಸ್ವೀಟ್ ಅಂಗಡಿಗಳಲ್ಲೆಲ್ಲ ಹೋದರೆ ಕಜ್ಜಾಯ ಸಿಗುತ್ತಲ್ವ, ಅದೇ ಥರ ಕಜ್ಜಾಯನ ಇವತ್ತು ನಾನು ಮನೆಯಲ್ಲಿ ಮಾಡ್ತಾಯಿದ್ದೀನಿ. ಸೊ ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕನೂ ಆರಾಮಾಗಿ ತಿನ್ಬೋದು, ಅಷ್ಟು ಸಾಫ್ಟಾಗಿರುತ್ತೆ, ಅಷ್ಟು ಮೆತ್ತಗಿರುತ್ತೆ, ನಿಮಗೆ ಬಾಯಲ್ಲಿಟ್ಟರೆ ಕರಗೋವಷ್ಟು ಮೆತ್ತಗಿರುತ್ತೆ. ಸೊ ಅಷ್ಟು ಒಳ್ಳೆ ಕಜ್ಜಾಯನ ನಾನಿವತ್ತು ತೋರಿಸ್ತಾ ಇದ್ದೀನಿ. ಸೊ ನಾನು ಕೂಡ ಮನೆಯಲ್ಲಿ ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂತು. ಸೊ ಇಲ್ಲಿ ನಾನು ನೀರಲ್ಲಿ ನಿಮಗೆ ಪಾಕ ಹಿಡಿದ್ಬಿಟ್ಟು ತೋರಿಸ್ತಾ ನೋಡೋಣ ಇವಾಗ ಯಾವ ಥರ ಬರುತ್ತೆ ಪಾಕ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಇನ್ನೂ ಆಗಿಲ್ಲ, ಇನ್ನೂ ಸ್ವಲ್ಪ ಆಗಬೇಕು, ಪಾಕ ಇನ್ನೂ ಬಂದಿಲ್ಲ. ಅಂದರೆ ನಾವು ಪಾಕ ತೆಗ್ದಿರೋದನ್ನು ನೀರು ಬಟ್ಲಲ್ಲಿ, ಒಂದು ಬಟ್ಲಲ್ಲಿ ನೀರು ತೊಗೊಂಡು ನೀವು ನೀರಲ್ಲಿ ಹಾಕಿದ ತಕ್ಷಣ ಪಾಕ ಉಂಡೆ ಥರ ಆಗಬೇಕು. ತುಂಬ ಗಟ್ಟಿ ಉಂಡೆ ಅಲ್ಲ, ಸ್ವಲ್ಪ ಸಾಫ್ಟಾಗಿ ಕೈಯಲ್ಲಿ ಹಿಡ್ಕೊಂಡ್ರೆ ಜಾರೋವಷ್ಟು ಉಂಡೆ ಆಗಬೇಕು. ತುಂಬ ಗಟ್ಟಿ ಪಾಕ ತೆಗೆದ್ರೆ ನಿಮಗೆ ಕಜ್ಜಾಯ ತುಂಬ ಗಟ್ಟಿ ಬರುತ್ತೆ. ಹಾಗೆ ತುಂಬ ಎಳೆ ಪಾಕ ತೆಗೆದ್ರೂ ನಿಮಗೆ ಬರೋದು ಇಲ್ಲ. ಅಂದರೆ ನಿಮಗೆ ಕಜ್ಜಾಯ ಎಣ್ಣೆಲಿ ಹಾಕಿದ ತಕ್ಷಣ ಎಲ್ಲ ಬಿಟ್ಕೊಂಡು ಸಪ್ರೇಟ್ ಸಪ್ರೇಟ್ ಆಗಿಬಿಡುತ್ತೆ ಆ ಥರ. ಸೊ ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು, ನಿಮ್ಗೆ ನೋಡ್ಬೋದು ನೀವು. ಈ ಥರ ಬಂದರೆ ಸಾಕು ನಿಮಗೆ. ಸೊ ಇವಾಗ ಇನ್ನೊಂದು 5 ನಿಮಿಷ ಬಿಟ್ಬಿಡೋಣ. ಇನ್ನೊಂದು 5 ನಿಮಿಷ ಆದರೆ ಪಾಕ ರೆಡಿ ಆಗುತ್ತೆ. ಆಗಾಗ ಚೆಕ್ ಮಾಡ್ತಾನೆ ಇರಬೇಕು. ಒಂದು ಸತಿ ಬೆಲ್ಲ ಕುದಿ ಬಂದ ನಂತರ ಪಾಕ ಆಗಾಗ ಚೆಕ್ ಮಾಡ್ತಾನೆ ಇರಬೇಕು. ನೀವು ಒಂದು ವೇಳೆ ಚೆಕ್ ಮಾಡಿಲ್ಲ ಅಂದರೆ ಒಂದು ವೇಳೆ ಜಾಸ್ತಿ ಆಗೋ ಸಾಧ್ಯತೆಯೂ ಕೂಡ ಇರುತ್ತೆ. ಜಾಸ್ತಿ ಆಗಿ ಏನಾದರೂ ಕೆಟ್ಟೋದ್ರೆ ಮಾತ್ರ ನಿಜವಾಗ್ಲೂ ವೇಸ್ಟ್ ಆಗಿಬಿಡುತ್ತೆ. ತುಂಬ ಗಟ್ಟಿ ಬರುತ್ತೆ ಕಜ್ಜಾಯ, ನಿಮಗೆ ತಿನ್ನೋಕ್ಕೆ ಆಗಲ್ಲ, ಕಚ್ಚೋಕ್ಕೆ ಆಗಲ್ಲ, ಅಷ್ಟು ಗಟ್ಟಿ ಆಗುತ್ತೆ. ಸೊ ನೋಡಿಕೊಂಡು ಪಾಕ ಮಾಡ್ಕೊಳ್ಳೋದೇ ತುಂಬ ಅಂದರೆ ತುಂಬ ಹುಷಾರಾಗಿ ಪಾಕ ಮಾಡ್ಕೋಬೇಕಾಗತ್ತೆ. ನಾನು ಇಲ್ಲಿ ಬಟ್ಲಲ್ಲಿ ನೀರು ಇಟ್ಕೊಂಡೇ ಇದ್ದೀನಿ, ನೋಡೋಣ ಯಾವಾಗ ಬರುತ್ತೋ ಅಂದ್ಬಿಟ್ಟು. ಪಾಕ ಬಂದಿದ ತಕ್ಷಣ ಗ್ಯಾಸು ಸ್ಲೋವಲ್ಲಿ ಇಟ್ಕೊಂಡೇ ಪಾಕ ಚೆಕ್ ಮಾಡ್ಕೋಬೇಕಾಗತ್ತೆ. ನೀವು ಚೆಕ್ ಮಾಡ್ಕೊಳ್ಳೋಷ್ಟೊತ್ತಿಗೂ ಪಾಕ ಆಗಿಬಿಡುತ್ತೆ. ಇಲ್ಲಿ ಬೆಲ್ಲದ ಪಾಕ ಬೇಗ ಅಂದರೆ ಬೇಗ ಆಗತ್ತೆ. ಸೊ ಒಂದ್ಸಲಿ ಪಾಕ ಬಂತು ಅಂದರೆ ನೀವು ಒಂದು ಸೆಕೆಂಡ್ ಕೂಡ ಲೇಟ್ ಮಾಡ್ದೆಲ್ಲ ಗ್ಯಾಸ್ ಆಫ್ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ನಾನು ಆರ್ಗಾನಿಕ್ ಬೆಲ್ಲ ತೊಗೊಂಡಿದ್ದೀನಿ, ಅಂದರೆ ಹಳೆ ಬೆಲ್ಲ ತೊಗೊಂಡಿದ್ದೀನಿ. ಸೊ ಹಾಗಾಗಿ ನಿಮಗೆ ಪಾಕ ಸ್ವಲ್ಪ ಕಪ್ಪು ಕಾಣಿಸ್ತಾ ಇದೆ. ಇಲ್ಲಿ ನೀವು ಅನ್ಬೋದು ಯಾಕೆ ಕಜ್ಜಾಯದ ಪಾಕ ಬೆಲ್ಲ ಎಲ್ಲ ಕಪ್ಪು ಕಾಣಿಸ್ತಾ ಇದೆ ಅಂತ ನೀವು ಕೇಳ್ಬೋದು. ಸೊ ನಾನಿಲ್ಲಿ ಆರ್ಗಾನಿಕ್ ಬೆಲ್ಲ ತೊಗೊಂಡಿದ್ದೀನಿ, ಹಂಗಾಗಿ ಸ್ವಲ್ಪ ಕಪ್ಪು ಕಾಣಿಸ್ತಾ ಇದೆ. ಆರ್ಗಾನಿಕ್ ಬೆಲ್ಲ ಯೂಸ್ ಮಾಡ್ತಾ ಇದ್ದೀನಿ, ಪುಡಿ ಬೆಲ್ಲ. ಸೊ ಇದು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ನಂಗೆ ತುಂಬ ಇಷ್ಟ. ನಾನು ಜನರಲ್ ಆಗಿ ಮನೇಲಿ ಈ ಬೆಲ್ಲನೇ ಜಾಸ್ತಿ ಯೂಸ್ ಮಾಡ್ತೀನಿ. ಏನಾದರೂ ಸ್ವೀಟ್ ಮಾಡೋದಾಗಿರ್ಬೋದು, ಮಕ್ಕಳಿಗೆ ಕೊಡೋದಾಗಿರ್ಬೋದು, ನಾನು ಬೆಲ್ಲ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೀನಿ. ಸಕ್ಕರೆ ಒಳ್ಳೇದಲ್ಲ ಅಂತ ಎಲ್ಲರೂ ಹೇಳ್ತಾರಲ್ವ, ಹಾಗಾಗಿ. ಸೊ ಇವಾಗ ಪಾಕ ರೆಡಿಯಾಗಿದೆ. ಇಲ್ಲಿ ಪಾಕನ ಒಂದ್ಸರಿ ನಾನು ನೀರಿಗೆ ಹಾಕ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ, ನೀವು ಕೂಡ ನೋಡ್ಬೋದು. ಇಲ್ಲಿ ಪರ್ಫೆಕ್ಟಾಗಿ ಪಾಕ ರೆಡಿ ಆಗ್ತಿದೆ. ಪಾಕ ತೆಕ್ಕೋಬೇಕಾದ್ರೆ ಒಂದ್ಸರಿ ನೀರಿಗೆ ಹಾಕ್ಕೊಂಡು ಚೆಕ್ ಮಾಡ್ಕೊಳ್ಳಿ. ನಾನು ಆಗಲೇ ಹೇಳ್ದಂಗೆ ರೆಡಿ ಆಗಿದೆ ನೋಡಿ. ಇವಾಗ ಇಲ್ಲಿ ಕರಗ್ತಾ ಇಲ್ಲ ನೋಡಿ. ಅದು ನೀರಲ್ಲಿ ಹಾಕಿದ ತಕ್ಷಣ ಪಾಕ ಸಪ್ರೇಟ್ ಆಗಬಾರ್ದು, ಒಟ್ಟುಗೂಡಬೇಕು. ಅದು ಒಟ್ಟುಗೂಡ್ಕೊಂಡು ಒಂದು ಗಂಟು ಥರ ಆಗಬೇಕು. ನೀರಲ್ಲಿ ಹಾಕಿದ ತಕ್ಷಣ ಒಂದು ಉಂಡೆ ಥರ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಈ ಥರ ಬರಬೇಕು. ಸೊ ಪಾಕ ಈ ಥರ ಬಂದರೆ ನಂತರ ನಿಮಗೆ ಪಾಕ ರೆಡಿಯಾಗಿದೆ ಅಂತ ಅರ್ಥ. ನಾನು ಪಾಕಕ್ಕೆ ಸ್ವಲ್ಪ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಎಳ್ಳು ಇಷ್ಟಪಡೋರು ಎಳ್ಳು ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಎಳ್ಳು ಬಿಳಿ ಎಳ್ಳು ಹಾಕೋತಾ ಇದ್ದೀನಿ. ಬಿಳಿ ಎಳ್ಳು ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಬಿಳಿ ಎಳ್ಳಿಗಿಂತ ಕಪ್ಪೆಳ್ಳು ತುಂಬ ಹೆಲ್ತ್ಗೆ ಒಳ್ಳೆಯದು, ಬಟ್ ಆದರೂ ನಾನು ಬಿಳಿ ಎಳ್ಳನ್ನೇ ಹಾಕೋತಾ ಇದ್ದೀನಿ. ಪಾಕ ರೆಡಿಯಾಗಿದೆ. ಪಾಕ ಇಳಿಸ್ಕೊಂಡ ನಂತರ ಅದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಕಜ್ಜಾಯ ಈ ಥರ ರೆಸಿಪಿಗಳೆಲ್ಲ ಮಾಡಬೇಕಾದ್ರೆ ಒಬ್ಬರು ಹೆಲ್ಪಿಗೆ ಇರಲೇಬೇಕಾಗತ್ತೆ. ಯಾಕಂದರೆ ಇದೆಲ್ಲ ಸ್ವಲ್ಪ ಒಬ್ರು ಹಾಕಿ ಒಬ್ರು ಕಲಿಸ್ತಾ ಇದ್ದರೆ ಚೆನ್ನಾಗಿರುತ್ತೆ. ಒಬ್ಬರೇ ಹಾಕ್ಕೊಂಡು ಒಬ್ಬರೇ ಕಲ್ಸೋಕ್ಕಾಗಲ್ಲ. ಇದು ಗಂಟುಗಳಾಗದಿರೋ ಥರ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಸೊ ಇವಾಗ ಅಕ್ಕಿ ಹಿಟ್ಟೆಲ್ಲ ಎಷ್ಟಾಗುತ್ತೋ ಅಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳೋಣ. ಈ ಅಕ್ಕಿ ಹಿಟ್ಟು ಹಾಕ್ಕೊಂಡು ಕಲಿಸ್ಕೋಬೇಕಾದ್ರೆ ಒಬ್ಬರು ಹೆಲ್ಪಿಗೆ ಬೇಕೇ ಬೇಕಾಗತ್ತೆ. ಸೊ ಇವಾಗ ಗಂಟುಗಳಿಲ್ದಿರೋ ಥರ ಅಕ್ಕಿ ಹಿಟ್ಟು ಹಾಕಿ ಕಲಿಸ್ಕೊಂಡು ನಾವು ಕಜ್ಜಾಯ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದ್ರ ಜೊತೆಗೆ ಒಂದು 2-3 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಕಜ್ಜಾಯ. ತುಪ್ಪ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಕಜ್ಜಾಯ ಜಾಸ್ತಿ ಎಣ್ಣೆ ಕೂಡ ಇದರಲ್ಲಿ ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಎಣ್ಣೆ ಕೂಡ ಜಾಸ್ತಿ ಕುಡಿಯಲ್ಲ. ಸೊ ಹಾಗಾಗಿ ಇದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಳ್ಳೋಣ. ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲನೂ. ಸೊ ಇದು ನಾನು ಹಿಟ್ಟು ಕಡಿಮೆ ಆಗುತ್ತೆ ಅಂತ ಅಂದ್ಕೊಂಡು ಸ್ವಲ್ಪ ಟೆನ್ಷನ್ ಆಯ್ತು ನನಗೆ, ಬಟ್ ಕರೆಕ್ಟ್ ಆಯ್ತು ನನಗೆ. ಅಳತೆಗೆ 1 kg ಅಕ್ಕಿಗೆ 800 ಗ್ರಾಮಷ್ಟು ಬೆಲ್ಲ ಪರ್ಫೆಕ್ಟಾಗಿ ಸರಿ ಹೋಗುತ್ತೆ. ಸೊ ಇವಾಗ ಕಜ್ಜಾಯ ಹಿಟ್ಟು ರೆಡಿಯಾಗಿದೆ. ಅದಕ್ಕೆ ಎಷ್ಟು ಬೇಕಷ್ಟು ತುಪ್ಪ ಹಾಕ್ಕೊಂಡು ಕರೆಕ್ಟಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನಾನು ಪಕ್ಕಕ್ಕೆ ಇಟ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ 1 ಲೀಟ್ರ್ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಕಂಪ್ಲೀಟಾಗಿ 2 ಲೀಟ್ರ್ ತೊಗೊಂಡಿದ್ದೀನಿ ಇರಲಿ ಅಂತ ಎಕ್ಸ್ಟ್ರಾ, ಬಟ್ 2 ಲೀಟ್ರು ಹಾಕ್ಕೊಳ್ತಾ ಇಲ್ಲ, 1 ಲೀಟ್ರ್ ಎಣ್ಣೆನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ 1 ಲೀಟ್ರ್ ಎಣ್ಣೆಯಲ್ಲಿ ಎಷ್ಟು ಖರ್ಚಾಗುತ್ತೆ ಅಂತ ನೋಡೋಣ 2 kg ಅಕ್ಕಿಗೆ. ಸೊ ಎಲ್ಲರೂ ಹೇಳೋದೇನೆಂದರೆ ಕಜ್ಜಾಯ ಅಂದಿದ ತಕ್ಷಣ ಅಯ್ಯೋ ಎಣ್ಣೆ ಜಾಸ್ತಿ ಹಿಡಿಯುತ್ತೆ, ಎಣ್ಣೆ ಜಾಸ್ತಿ ಹಿಡಿಯುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನೋಡೋಣ, ನಾನು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಈ ಥರ ಒಂದು ಎಣ್ಣೆದ ಕವರ್ ತೊಗೊಂಡಿದ್ದೀನಿ, ಅಥವಾ ಬಟರ್ ಪೇಪರ್ ಅಂತಲೂ ಹೇಳ್ಬೋದು. ಆ ಥರ ತೊಗೊಂಡು ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ತೆಳ್ಳಗೆ ನೀವು ಅದನ್ನು ತಟ್ಕೊಂಡು ಹಾಕೋಬೋದು. ನಾನು ಫಸ್ಟ್ ಒಂದು ಟ್ರೈ ಮಾಡಿದೆ ನೋಡೋಣ ಅಂತ, ತುಂಬ ತೆಳ್ಳಗೆ ಅನ್ನಿಸ್ತು ನನಗೆ. ಸರಿ ಸ್ವಲ್ಪ ಆರಕ್ಕೆ ಬಿಟ್ಟೆ ಅದನ್ನು, ಹಿಟ್ಟನ್ನು ಸ್ವಲ್ಪ ಆರಲಿ ಅಂದ್ಕೊಂಡೆ. ಬಿಸಿ ಬಿಸಿಯಾಗಿ ತಟ್ಟಿದ ತಕ್ಷಣ ಅದು ಜಾರೋಕ್ಕೆ ಸ್ಟಾರ್ಟ್ ಆಯಿತು, ಸ್ವಲ್ಪ ತೆಳ್ಳಗೆ ಅನ್ನಿಸ್ತು. ಬಟ್ ಒಂದು 10 ನಿಮಿಷ ಆರಲಿ ಅಂದ್ಬಿಟ್ಟು ಬಿಟ್ಟೆ ಎಣ್ಣೆ ಬಿಸಿಯಾಗಿದ್ದ ತಕ್ಷಣ. ಸೊ ಆರಿದ ನಂತರ ನೋಡಿ ಈ ಥರ ಬಂತು ನನಗೆ. ನಾನು ಟ್ರೈ ಮಾಡಿದೆ, ಎಳ್ಳು ಏನು ಹಾಕ್ದಿರೇ ಫಸ್ಟು ಟ್ರೈ ಮಾಡಿದ್ದೀನಿ. ಫಸ್ಟ್ ಟೈಮು ಎಳ್ಳೇನು ಹಾಕ್ದಿರ ಹಾಗೆ ತಟ್ಟು ನೋಡೋಣ ಅಂದ್ಬಿಟ್ಟು ತಟ್ಟಿದೆ. ನಂತರ ಎಳ್ಳು ಹಚ್ಬಿಟ್ಟು ಕೂಡ ನೋಡೋಣ ಅಂತ ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಎರಡೂ ಕೂಡ ತುಂಬ ಚೆನ್ನಾಗಿ ಬಂತು ನನಗೆ. ಫಸ್ಟಲ್ಲಿ ಹೈ ಫ್ಲೇಮ್ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಚೆನ್ನಾಗಿ ಬಿಸಿ ಆಗಲಿ ಅಂದ್ಬಿಟ್ಟು ಹೈ ಫ್ಲೇಮ್ ಇಟ್ಕೊಂಡು ಮಾಡ್ಕೊಂಡ್ವಿ. ಬಟ್ ಕಜ್ಜಾಯ ಕಪ್ಪಾಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಆಲ್ರೆಡಿ ಬೆಲ್ಲ ಕೂಡ ಕಪ್ಪಾಗಿದೆ. ನಾನು ತೊಗೊಂಡಿರೋದು ಆರ್ಗಾನಿಕ್ ಬೆಲ್ಲ, ಹಾಗಾಗಿ ಬೆಲ್ಲನೂ ಕಪ್ಪಾಗಿದೆ. ಮತ್ತು ಕಜ್ಜಾಯ ಕಪ್ಪಾದರೆ ತಿನ್ನೋಕ್ಕಾಗಲ್ಲ, ನೋಡೋಕ್ಕೂ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಮತ್ತೆ ನಂತರ ಎಣ್ಣೆ ಬಿಸಿ ಮಾಡ್ಕೊಂಡಿದ್ದನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆನ ಮೀಡಿಯಮ್ ಆಗಿ ಬಿಸಿ ಮಾಡಿಕೊಂಡು ನಂತರ ಕಜ್ಜಾಯಗಳನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಿ. ಸೊ ಅದು ಕೂಡ ತುಂಬ ಚೆನ್ನಾಗಿ ಬಂತು. ಆವಾಗ ಕಜ್ಜಾಯ ಸಾಫ್ಟಾಗಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ನಾವು ಏನೇ ಅಡುಗೆ ಮಾಡಲಿ, ಅಡುಗೆ ಮಾಡೋದ್ರಲ್ಲೂ ಕೂಡ ಚಿಕ್ಕ ಚಿಕ್ಕ ಟಿಪ್ಸ್ ಎಲ್ಲ ಬಳಸ್ಕೊಂಡು ನಾವು ಈ ಥರ ಮಾಡಿಕೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಅಡುಗೆನೂ ಪರ್ಫೆಕ್ಟಾಗಿ ನಾವು ಕೂಡ ಮಾಡ್ಕೋಬೋದು. ನಿಮಗೊಂದು ವೇಳೆ ಕಜ್ಜಾಯ ಜಾಸ್ತಿ ಎಣ್ಣೆ ಹಿಡಿತದೆ ಅಂತ ಅಂದ್ಕೊಂಡ್ರೆ ನೀವು ಈ ಥರ ಒಂದು ತಟ್ಟೆ ತೊಗೊಂಡು ಅದರೊಳಗಡೆ ಚಿಕ್ಕದಾಗಿ ಒಂದು ತಟ್ಟೆನ ಬಾರ್ಲ್ ಹಾಕ್ಕೊಂಡು ಸೊ ಅದ್ರ ಮೇಲೆ ನೀವು ಕಜ್ಜಾಯ ಇಟ್ಬಿಟ್ಟು ಈ ಥರ ಒಂದು ಮ್ಯಾಶರಿಂದ ಒತ್ತೋದ್ರಿಂದ ಕೂಡ ಎಣ್ಣೆ ಇರೋ ಎಣ್ಣೆ ಎಲ್ಲ ತಟ್ಟೆಯಲ್ಲಿ ಇಳ್ಕೊಳ್ಳುತ್ತೆ. ಸೊ ಈ ಥರನೂ ಕೂಡ ನೀವು ಕಜ್ಜಾಯವನ್ನು ಟ್ರೈ ಮಾಡ್ಬೋದು. ಸೊ ನಾನು ನೆಕ್ಸ್ಟ್ ಇನ್ನೊಂದು ಟಿಪ್ಸ್ ಕೂಡ ಹೇಳ್ತೀನಿ ನಿಮಗೆ. ಕಜ್ಜಾಯ ಜಾಸ್ತಿ ಎಣ್ಣೆ ಕುಡಿಬಾರ್ದು ಅಂತಂದರೆ ನೆಕ್ಸ್ಟ್ ಇನ್ನೊಂದು ಟಿಪ್ ಕೂಡ ನಿಮಗೆ ತೋರಿಸ್ತೀನಿ. ನಾನು ಹೇಳೋದಕ್ಕಿಂತ ನಿಮಗೆ ತೋರಿಸ್ತೀನಿ. ಸೊ ನಿಮಗೂ ಕೂಡ ಒಂದು ಕ್ಲಾರಿಟಿ ಬರುತ್ತೆ. ಸೊ ಕಜ್ಜಾಯನ ಸಂಕ್ರಾಂತಿ ಟೈಮಲ್ಲೇ ಯಾಕೆ ಮಾಡ್ತಾಯಿದ್ದೀನಿ ಅಂತಂದರೆ, ಸಂಕ್ರಾಂತಿಗೆ ಮಕ್ಕಳೆಲ್ಲರೂ ಇಷ್ಟಪಟ್ಟು ತಿಂತಾರೆ ಮನೆಯಲ್ಲಿ. ಸೊ ನಾವು ಕೂಡ ದೇವಸ್ಥಾನಕ್ಕೆ ಹೋಗ್ತೀವಿ ಮಾಲೆ ಹಾಕ್ಕೊಂಡು. ಸೊ ಸ್ಟಾಕ್ ಇಡ್ಬೋದಲ್ವಾ? ಈ ಥರ ಮಾಡಿದ್ರೆ ಮನೇಲಿ ಅಟ್ಲೀಸ್ಟ್ ಒಂದು ವಾರ 10 ದಿನ ಇಟ್ಕೊಂಡು ಹೆಂಗೂ ತಿನ್ಬೋದು. ನೀವು ಈ ಥರ ಮಾಡಿದ್ರೆ ಮಿನಿಮಮ್ ಅಂದರೂ ಒಂದು ತಿಂಗಳ ತನಕನೂ ಇದನ್ನು ಸ್ಟಾಕ್ ಇಟ್ಕೊಂಡು ನೀವು ತಿನ್ಬೋದು. ಅಷ್ಟು ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ, ಮತ್ತು ನಿಮ್ಗೆ ಹಾಳಾಗಲ್ಲ. ಮನೇಲಿ ಮಾಡಿರೋದ್ರಾಗಿರೋದ್ರಿಂದ ನಿಮ್ಗೆ ಹಾಳಾಗಲ್ಲ ಬೇಗ ಇದು. ಸೊ ಎಣ್ಣೆನೂ ಕೂಡ ಯಾವ್ದು ಎಣ್ಣೆನೋ ಏನು ಅಂತ ಕೂಡ ಡೌಟ್ ಇರಲ್ಲ. ಸೊ ಇದಕ್ಕೆ ನಾವು ಸಕ್ಕರೆ ಕೂಡ ಹಾಕಿಲ್ಲ. ಡಯಟ್ ಫಾಲೋ ಮಾಡೋರು ಕೂಡ ನೀವು ಈಸಿಯಾಗಿ ಇದನ್ನು ತಗೋಬೋದು. ಅಕ್ಕಿ ಹಿಟ್ಟಾಗಿರೋದ್ರಿಂದ ಕ್ಯಾಲರೀಸ್ ಜಾಸ್ತಿ ಇರುತ್ತೆ ಅಂತ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಅಕ್ಕಿ ಎಲ್ಲ ನೆನೆಸಿ ತೆಗೆದು ಮಾಡಿರುವಂಥದ್ದು, ಇದ್ರ ಪ್ರೋಸೆಸ್ ಕೂಡ ತುಂಬ ಜಾಸ್ತಿ ಇದೆ. ಹಾಗಾಗಿ ಡಯಟ್ ಫಾಲೋ ಮಾಡೋರು ಕೂಡ ಇದನ್ನು ತಗೋಬೋದು. ನೀವು ಏನು ತೊಂದರೆ ಇಲ್ದಿರ ಆರಾಮಾಗಿ ಕಣ್ಮುಚ್ಕೊಂಡು ಇದನ್ನು ನೀವು ತಗೋಬೋದು. ಸೊ ಹಾಗೆ ಕಜ್ಜಾಯ ಮಾಡೋಕ್ಕೆ ಬರ್ದೇ ಇರೋರು ಕೂಡ, ಫಸ್ಟ್ ಟೈಮ್ ಟ್ರೈ ಮಾಡೋರು ಕೂಡ ಈ ರೆಸಿಪಿನ ನೋಡಿಬಿಟ್ಟು ನೀವು ಈಸಿಯಾಗಿ ನೀವು ಕಜ್ಜಾಯವನ್ನು ಮಾಡ್ಬೋದು. ಇಲ್ಲಿ ನೋಡ್ತಾ ಇದ್ದೀರಾ ನೀವು ಆಲ್ರೆಡಿ ವಿಡಿಯೋದಲ್ಲಿ, ಒಂದಾಗೋಷ್ಟೊತ್ತಿಗೆ ಇನ್ನೊಂದು ಈಸಿಯಾಗಿ ಆರಾಮಾಗಿ ಮಾಡ್ಕೊಳ್ಳುವಂಥ ಒಂದು ಕಜ್ಜಾಯ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಬಟ್ ಮಾಡೋದಕ್ಕೆ ಒಬ್ಬರು ಹೆಲ್ಪ್ಗೆ ಕಂಪಲ್ಸರಿ ಇರಲೇಬೇಕಾಗತ್ತೆ. ಯಾಕಂದರೆ ಈ ಥರ ರೆಸಿಪಿಗಳೆಲ್ಲ ಮಾಡಬೇಕಂದ್ರೆ ಒಬ್ಬರು ಹೆಲ್ಪ್ ಇರಲೇಬೇಕಾಗತ್ತೆ ಯಾರಾದರೂ ಮನೆಯಲ್ಲಿ. ಸೊ ನನಗೆ ನನ್ನ ಫ್ರೆಂಡ್ ಹೆಲ್ಪ್ ಮಾಡ್ತಿದ್ದಾರೆ, ನಾನು ನನ್ನ ಫ್ರೆಂಡ್ ಹೆಲ್ಪ್ ತೊಗೊಂಡು ಮಾಡ್ತಾಯಿದ್ದೀನಿ. ಸೊ ಇದು ನೆಕ್ಸ್ಟ್ ಟಿಪ್ಸ್ ಅಂತ ಹೇಳ್ಬೋದು. ನೀವು ಕಜ್ಜಾಯನ ತೆಗಿಬೇಕಾದ್ರೇ ಸೌಟಿಂದ ತೆಗಿತೀರಲ್ಲ, ತೆಗ್ದಿದ ತಕ್ಷಣ ಜಾಲರಿಯಿಂದ ಈ ಥರ ಒಂದು ಮ್ಯಾಶರ್ ತೊಗೊಂಡು ಅದರಿಂದ ಒತ್ಕೊಂಡು ಕೂಡ ನೀವು ಕಜ್ಜಾಯವನ್ನು ತೆಗಿಬೋದು. ಸೊ ಈ ಥರ ಮಾಡೋದ್ರಿಂದ ನಿಮಗೆ ಕಜ್ಜಾಯ ಎಣ್ಣೆ ಕುಡಿಯಲ್ಲ ಜಾಸ್ತಿ. ಎಣ್ಣೆ ನೋಡಿ ನೀವು ಬೇಕಾದರೆ ನಾನು ಫೈನಲ್ವರೆಗೂ ನಿಮಗೆ ತೋರಿಸ್ತೀನಿ, ನೀವು ನೋಡ್ಬೋದು. 1 ಲೀಟ್ರ್ ಎಣ್ಣೆ ಹಾಕಿದ್ದೀನಿ, ನನಗೆ ಅರ್ಧ ಲೀಟ್ರಷ್ಟೇ ಎಣ್ಣೆ ಖಾಲಿಯಾಗಿದೆ. ಇನ್ನು ಅರ್ಧ ಲೀಟ್ರಷ್ಟು ಅದರಲ್ಲಿ ಉಳಿದಿದೆ ನನಗೆ ಆಲ್ರೆಡಿ. ಕಜ್ಜಾಯ ಮಾಡ್ಕೊಂಡ ನಂತರ ಕೂಡ ನನಗೆ ಅರ್ಧ ಲೀಟ್ರಷ್ಟು ಎಣ್ಣೆ ಉಳಿದಿದೆ. ಸೊ 2 kg ಅಕ್ಕಿಗೆ ನನಗೆ ಹಾಫ್ ಲೀಟ್ರಷ್ಟೇ ಎಣ್ಣೆ ಖಾಲಿಯಾಗಿದೆ. 1 ಲೀಟ್ರ್ ಫುಲ್ ಹಾಕಿದೆ, ಫುಲ್ ಎಣ್ಣೆ ಖಾಲಿ ಆಗಲಿಲ್ಲ, ಇನ್ನೂ ಸ್ವಲ್ಪ ಉಳೀತು ನನಗೆ. ಸೊ ಕಜ್ಜಾಯ ಅಂದಿದ ತಕ್ಷಣ ಎಲ್ಲರಿಗೂ ಒಂದಿರುತ್ತಲ್ವ ಮೈಂಡಲ್ಲಿ, ಎಣ್ಣೆ ಜಾಸ್ತಿ ಬೇಕು, ಬೆಲ್ಲ ಜಾಸ್ತಿ ಬೇಕು, ಖರ್ಚು ಜಾಸ್ತಿ ಬೇಕು. ಸುಮಾರು ಜನ ಹೇಳ್ತಾರೆ ದೀಪಾವಳಿ ಹಬ್ಬದಲ್ಲಿ ಅಯ್ಯೋ ಕಜ್ಜಾಯ ಮಾಡಬೇಕಂದ್ರೆ ಖರ್ಚು ಜಾಸ್ತಿ ಬರುತ್ತೆ ಹಾಗೆ ಹಿಂಗೆ ಅಂತ. ಆ ಥರ ಏನೂ ಇಲ್ಲ ಫ್ರೆಂಡ್ಸ್. ಎಣ್ಣೆ ಎಷ್ಟಿದೆ ಇವಾಗ 1 ಲೀಟ್ರ್ ಎಣ್ಣೆ ಮಿನಿಮಮ್ ನಾವು 1 ಲೀಟ್ರ್ ಎಣ್ಣೆ ಅಫೋರ್ಡ್ ಮಾಡೋಕ್ಕಾಗಲ್ವಾ? ಒಬ್ಬಟ್ಟು ಏನಾದರೂ ಮಾಡಿದ್ರು ನಮಗೆ ಬೇಕೇ ಬೇಕಲ್ವ, ಬೇರೆ ಏನೇ ತಿಂಡಿ ಮಾಡ್ಕೊಳ್ಳಿ ಮನೆಯಲ್ಲಿ. ಸೊ ಎಣ್ಣೆ ಖರ್ಚಾಗತ್ತೆ, ಖರ್ಚಿದ್ದೇ ಇರುತ್ತೆ. ಯಾಕಂದರೆ ಹೊರಗಡೆ ತಂದು ದುಡ್ಡು ಕೊಟ್ಟು ಹೊರಗಡೆ ತಂದು ತಿಂತೀವಿ, ಅದು ಅನ್ಹೆಲ್ತಿ ಫುಡ್ ಅಂತ ಎಲ್ಲರಿಗೂ ಗೊತ್ತು. ಬಟ್ ಆದರೂ ದುಡ್ಡು ಖರ್ಚು ಮಾಡಿ ತಂದು ತಿನ್ನಲ್ವಾ? ಸೊ ಅದೇ ದುಡ್ಡನ್ನು ಮನೇಲಿ ಖರ್ಚು ಮಾಡಿಬಿಟ್ಟು ನಿಮ್ಗೇನು ಬೇಕೋ ಆ ಥರ ತಿಂಡಿಗಳನ್ನ ಕೂಡ ನೀವು ಮನೇಲಿ ಮಾಡ್ಕೋಬೋದು.
ಸೊ ಸ್ಟಾಕ್ ಇಟ್ಕೊಳ್ಳೋವಂಥ ತಿಂಡಿಗಳು ಕೂಡ ಸುಮಾರು ಇದ್ದಾವೆ ನಮಗೆ. ಆ ಥರನೂ ಕೂಡ ನೀವು ಮನೆಯಲ್ಲಿ ಮಾಡಿಬಿಟ್ಟು ಸ್ಟಾಕ್ ಇಟ್ಕೋಬೋದು. ಸೊ ಇಲ್ಲಿ ಎಳ್ಳು ಹಚ್ಬಿಟ್ಟು ಕೂಡ ನಾನು ಕಜ್ಜಾಯವನ್ನು ಟ್ರೈ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಅರ್ಧದಷ್ಟು ಪ್ಲೇನಾಗಿ ಮಾಡಿದ್ದೀನಿ, ಇನ್ನು ಅರ್ಧದಷ್ಟು ಸ್ವಲ್ಪ ಎಳ್ಳು ಹಚ್ಬಿಟ್ಟು ಮಾಡ್ತಾಯಿದ್ದೀನಿ. ಎಳ್ಳು ಹಚ್ಚಿ ಮಾಡೋ ಕಜ್ಜಾಯ ಕೂಡ ತುಂಬ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಕೂಡ ತುಂಬ ಸುಂದರವಾಗಿ ಕಾಣಿಸ್ತಾ ಇದೆ. ನಾನು ನಿಮಗೆ ತೋರಿಸ್ತೀನಿ ಫ್ರೈ ಆದ ನಂತರ. ಎಳ್ಳು ಹಚ್ಚಿ ಮಾಡಿರುವಂಥದ್ದು ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಬಟ್ ಎಳ್ಳು ಹಚ್ಚಿರೋ ಕಜ್ಜಾಯವನ್ನು ಪ್ರೆಗ್ನೆಂಟ್ ಇರೋರು, ಪ್ರೆಗ್ನೆನ್ಸಿ ಲೇಡೀಸ್ ಸ್ವಲ್ಪ ಅವಾಯ್ಡ್ ಮಾಡಿ. 3-4 ಮಂತ್ಸ್ ಪ್ರೆಗ್ನೆನ್ಸಿ ಇರೋರು ಸ್ವಲ್ಪ ಅವಾಯ್ಡ್ ಮಾಡಿ. ಉಳಿದವರು ಯಾರು ಬೇಕಾದರೂ ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕ ಈಸಿಯಾಗಿ ಕಣ್ಮುಚ್ಕೊಂಡು ತಿನ್ಬೋದಾದಂಥ ಒಂದು ಸ್ವೀಟ್ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ತಪ್ಪದೇ ಒಂದು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಮತ್ತಷ್ಟು ಹೊಸ ಹೊಸ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ತಪ್ಪದೇ ಶೇರ್ ಮಾಡಿ. ಇವಾಗ ಕಜ್ಜಾಯ ನೋಡಿ, ಇಲ್ಲಿ ಎಳ್ಳಚ್ಚು ಮಾಡಿರುವಂಥ ಕಜ್ಜಾಯ ಕಾಣಿಸ್ತಾ ಇದೆಯಲ್ವ ನಿಮಗೆ, ಉಬ್ಬುತ್ತಾ ಇದೆ. ಈ ಥರ ಉಬ್ಬಬೇಕು. ಕಜ್ಜಾಯ ಉಬ್ಬಿದ್ರೆ ಒಳಗಡೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ಸೊ ಉಬ್ಬಿದಾಗ ಸ್ವಲ್ಪ ಎಣ್ಣೆ ಕುಡಿಯೋದಂತೂ ಸಹಜ. ನೋಡಿ, ಈ ಥರ ಪ್ರೆಸ್ ಮಾಡಿ ನೀವು ಒಂದ್ಸರಿ ತೆಗೆದ್ಬಿಡಿ. ಈ ಥರ ಪ್ರೆಸ್ ಮಾಡಿದ ತಕ್ಷಣ ಅದರಲ್ಲಿರೋ ಎಣ್ಣೆ ಎಲ್ಲ ಹೊರಟೋಗುತ್ತೆ, ಅದು ಎಣ್ಣೆಲೇ ಬೀಳುತ್ತೆ. ಸೊ ಇದು ಈಸಿಯಾಗಿ ನಿಮಗೆ ಮಾಡ್ಕೊಳ್ಳುವಂಥ ಒಂದು ಪ್ರಾಸೆಸ್ ಅಂತ ಹೇಳ್ಬೋದು. ಸೊ ಇವಾಗ ಕಜ್ಜಾಯ ರೆಡಿಯಾಗಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಕಜ್ಜಾಯ. ಇದು ಎಳ್ಳಚ್ಚಿ ಮಾಡಿರುವಂಥ ಕಜ್ಜಾಯ. ಸೊ ಕೆಲವೆಲ್ಲ ಪ್ಲೇನ್ ಮಾಡಿದ್ದೀನಿ, ಬಟ್ ನನಗೆ ಎಳ್ಳಚ್ಚಿ ಮಾಡಿರೋದು ತುಂಬ ಇಷ್ಟ ಆಯಿತು. ಸೊ ನಿಮ್ಗೆ ಯಾವ ಥರ ಇಷ್ಟ ಆಯಿತು ಮತ್ತು ನಿಮ್ಮ ಮನೆಗಳಲ್ಲಿ ನೀವು ಯಾವ ಥರ ಕಜ್ಜಾಯ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ friends. Thank you so much ಎಲ್ರಿಗೂ. Keep watching Vedhachandu G channel.